ಹಲೋ, ನಮಸ್ಕಾರ. ಇವತ್ತು sabudana khichdi ಅಂದರೆ sabbakki khichdi ಮಕ್ಕಳಿಗೋಸ್ಕರ ಹೇಗೆ ಮಾಡೋದು ಅಂತ ನೋಡೋಣ. ಲಾಸ್ಟ್ ಟೈಮ್ ನಾವು sabbakki payasa ಸಕ್ಕರೆ ಇಲ್ಲದೆ ಹೇಗೆ ಮಾಡೋದು ಅಂತ ತೋರಿಸಿದ್ವಿ, ಅದರ ಲಿಂಕ್ ಕೆಳಗಡೆ ಇರುತ್ತೆ ನೋಡಿ. ಸಬ್ಬಕ್ಕಿನಲ್ಲಿ ಒಳ್ಳೆ ಕಾರ್ಬೋಹೈಡ್ರೇಟ್ಸ್ ಇದೆ, ಅದರಿಂದ ಇದು ಮಕ್ಕಳು ವೆಯ್ಟ್ ಗೇನಿಗೆ ಸಹಾಯ ಮಾಡುತ್ತೆ. ಮತ್ತು ಇದು ಮಕ್ಕಳಿಗೆ ಡಯರಿಯಾ ಇಲ್ಲ ಲೂಸ್ ಮೋಷನ್ ಇದ್ದಾಗ ಒಳ್ಳೆ ಫುಡ್ ಇದು. ಆ ಟೈಮಲ್ಲಿ ತುಂಬ ಹೆವಿ ಅಲ್ಲದೆ ಇರೋ ಫುಡ್ ಕೊಡಬೇಕಾಗಿರೋದ್ರಿಂದ ಇದನ್ನು ಕೊಡ್ಬೋದು. ತರಕಾರಿಗಳೆಲ್ಲ ಇರೋದ್ರಿಂದ ಇದು ಒಳ್ಳೆ ಫೈಬರ್ ರಿಚ್ ಫುಡ್ ಕೂಡ ಆಗುತ್ತೆ. ಸೊ ಬನ್ನಿ ನೋಡೋಣ ಈ sabudana ಇಲ್ಲ ಸಬ್ಬಕ್ಕಿ ಖಿಚಡಿನ ಹೇಗೆ ಮಾಡೋದು ಅಂತ. ಸೊ ಎಲ್ಲದಕ್ಕೂ ಮೊದಲು ನಮ್ಮ ಪ್ರೆಷರ್ ಕುಕ್ಕರ್ಗೆ ಸ್ವಲ್ಪ ತುಪ್ಪ ಮತ್ತು ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿರೋದನ್ನು ಹಾಕಿದ್ದೀನಿ. ವಿಡಿಯೋ ಫಸ್ಟೇ ಸ್ಟಾರ್ಟ್ ಆಗೋಯ್ತು, ಹಾಗಾಗಿ ಅದನ್ನು ತೋರಿಸ್ಲಿಕ್ಕಾಗಲಿಲ್ಲ. ಸೊ ಇದು ಸ್ವಲ್ಪ ಕೆಂಪಗಾಗೋ ತನಕ ಬೆಳ್ಳುಳ್ಳಿನ ತುಪ್ಪದಲ್ಲಿ ಈ ಥರ ಹುರಿರಿ, ಚೆನ್ನಾಗಿರುತ್ತೆ. ಅದಾದಮೇಲೆ ತರಕಾರಿನ ಹಾಕ್ತಿದ್ದೀನಿ. ಬಟಾಣಿ, ಸಣ್ಣಗೆ ಹೆಚ್ಕೊಂಡಿರೋ ಆಲೂಗಡ್ಡೆ, ಆಮೇಲೆ ಕ್ಯಾರೆಟ್. ನಿಮ್ಗೆ ಅವಶ್ಯಕತೆ ಅನುಗುಣವಾಗಿ ನೀವು ಬೇರೆ ತರಕಾರಿ ಕೂಡ ಹಾಕ್ಕೋಬೋದು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸಿಂಪಲ್ ರೆಸಿಪಿ ಇದು ಕೂಡ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬಳಸ್ತಾ ಇಲ್ಲ. ಇಲ್ಲಿ ಬರೀ ಮೆಣಸಿನ ಪುಡಿ ಹಾಕ್ತಿದ್ದೀನಿ. ನೀವು ಬೇಕಿದ್ದರೆ ಜೀರಿಗೆ ಪುಡಿ ಇಲ್ಲ ಖಾರದ ಪುಡಿ ಇಲ್ಲ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ತೊಳೆದು ನೆನೆಸಿಟ್ಟಿದ್ದು ಓವರ್ ನೈಟ್, ಒಂದು ರಾತ್ರಿ ನೆನೆಸಿಟ್ಟಿದ್ದು sabbakki ಇದು, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ನೀರು ಹಾಕಿ ಇದನ್ನು ಬೇಯಕ್ಕಿಡೋಣ. ನೀವೇನಾದರೂ ಪ್ರೆಷರ್ ಕುಕ್ಕರಲ್ಲೆಲ್ಲ ಸುಮ್ಮನೆ ಬಟ್ಲಲ್ಲೇ ಮಾಡ್ತೀರಿ ಅಂದರೂ ಓಕೆ. ಪ್ರೆಷರ್ ಕುಕ್ಕರ್ಗೆ ಯಾಕೆ ಹಾಕಿದೆ ಅಂದರೆ ತರಕಾರಿ ಬೇಗ ಬೇಯುತ್ತೆ, ಸಬ್ಬಕ್ಕಿಗೆ ಒಳ್ಳೆ ರಸ ಬೀಳುತ್ತೆ ತರಕಾರಿ. ಮಕ್ಕಳಿಗೆ ಕೊಡ್ತಿರೋದ್ರಿಂದ ನಾವು ಬೇಕಿದ್ರೆ ಬ್ಲೆಂಡ್ ಮಾಡಿ ಕೂಡ ಕೊಡ್ಬೋದು ಇದನ್ನು. ಸೊ ನಮ್ಮ ಬೇಬಿ ಫುಡ್ ಫ್ರೆಂಡ್ ಕುಕ್ಕರ್ಗೆ ಹಾಕಿದ್ದೀನಿ ಇದನ್ನು. ಮೂರು ಕೂಗ್ ಕೂಗಿದ್ಮೇಲೆ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಿ, ಆಮೇಲೆ ಬಿಡಿಸಿ ನೋಡಿ ನಿಮ್ಮ sabbakki khichdi ರೆಡಿ ಇದೆ. ಸೊ ಇದನ್ನು ಆವಾಗಲೇ ಹೇಳ್ದಂಗೆ ಹಾಗೆ ಕೂಡ ಕೊಡ್ಬೋದು, ಇಲ್ಲ ಇಮರ್ಷನ್ ಬ್ಲೆಂಡರ್ ಇಲ್ಲ ಏನರಲ್ಲಾದರೂ ಬ್ಲೆಂಡ್ ಮಾಡಿ ಕೂಡ ಕೊಡ್ಬೋದು. ಸ್ಪೂನಲ್ಲಿ ಸುಮ್ಮನೆ ಹಿನ್ ಸ್ಪೂನ್ ಹಿಂಭಾಗದಿಂದ ಮ್ಯಾಶ್ ಮಾಡಿದ್ರೂ ಆಯಿತು ಇದನ್ನು. ಸೊ ಸ್ವಲ್ಪ ತೆಳ್ಳಗೆ ಅನ್ನಿಸ್ತಿದೆ ನಿಮಗೀಗ, ಬಟ್ ಸ್ವಲ್ಪ ತಣ್ಣಗಾಗಿದ ತಕ್ಷಣ ಇದು ಗಟ್ಟಿಯಾಗುತ್ತೆ. ನಿಮ್ಮ ಮಗುಗೆ ಕೊಡೋದಕ್ಕೆ ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಸೊ ಶಿಶುಗಳಿಗೆ ಎಂಟು ತಿಂಗಳ ಮೇಲ್ಪಟ್ಟು ಶಿಶುಗಳಿಗೆ ಕೊಡೋದಕ್ಕೆ ಒಳ್ಳೆ ಆಹಾರ ಇದು. ಇದನ್ನು ನಿಮ್ಮ ಮನೇಲಿ ಮಾಡಿ ನಮಗೆ ಹೇಳಿ ಹೇಗೆ ಇಷ್ಟ ಆಯಿತು ನಿಮ್ಮ ಪಾಪುಗೆ. ನಿಮ್ಮ ಮನೇಲಿ ಯಾರು ಕೂಡ ಬೇಕಾದರೂ ತಿನ್ಬೋದು ಇದನ್ನು. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನಲ್ಲಿ ಹತ್ತು ಹಲವಾರು ರೆಸಿಪೀಸ್ ಇದೆ, ಇನ್ನು ಅದನ್ನು ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.